Morning. ಇವಾಗ ಟೈಮು ಟೆನ್ ತರ್ಟಿ ಆಗಿದೆ. ಇವತ್ತು ಅಣ್ಣ ಪಾಪು ಅವ್ರದ್ದು ಅನ್ನಪ್ರಾಶನ ಮಾಡಿಸ್ತಾ ಇದ್ದಾರೆ ದೇವಸ್ಥಾನದಲ್ಲಿ. ನಿನ್ನೆ ನೈಟ್ ಬರೋಷ್ಟೊತ್ತಿಗೆ ಮದುವೆ ಮುಗಿಸ್ಕೊಂಡು ಮೂರು ಗಂಟೆ ಆಗೋಯ್ತು ಮನೆಗೆ ಬರೋಷ್ಟೊತ್ತಿಗೆ. ಅಲ್ಲಿ ಬಿಟ್ಟಿದ್ದು ಕೂಡ ಲೇಟ್ ಆಗಿತ್ತಲ್ವ, ಸೊ ಮೂರು ಗಂಟೆ ಆಗೋಗಿತ್ತು. ಸೊ ಎದ್ದಿದ್ದೆ ಲೇಟು. ಇವಾಗ ನೈನ್ ನೈನ್ ತರ್ಟಿಯಲ್ಲಿ ಎದ್ದಿದ್ದೀವಿ. ಹಾಗೆ ಬೇಗ ಬೇಗ ಸ್ನಾನ ಮಾಡ್ಕೊಂಡು ರೆಡಿ ಆಗಿದ್ದೀರಿ. ಪಾಪ ಅವರು ಒಂಬತ್ತುವರೆಗೆ ಬರೋಕ್ಕೆ ಹೇಳಿದ್ರು, ಲೇಟ್ ಆಗೋಗ್ಬಿಟ್ಟಿದೆ. ಸೊ ವೆಯ್ಟ್ ಮಾಡ್ತಾ ಇರ್ತಾರೆ. ಇಲ್ಲೇ ನಮ್ಮ ಮನೆ ಹಿಂದೆನೇ ದೇವಸ್ಥಾನ ಇರೋದು, ಬಟ್ ಅವರು ಸಮೇತನಹಳ್ಳಿಯಿಂದ ಬರಬೇಕು. ನಮಗಾದರೆ ಹತ್ರ ಅಲ್ವಾ, ಸೊ ಬೇಗ ರೆಡಿ ಆಗಿಬಿಟ್ಟಿದ್ದೀವಿ. ಹೋಗಿ ದೇವಸ್ಥಾನಕ್ಕೆ ಹೋಗಿ ಅನ್ನಪ್ರಾಶನ ಮುಗಿಸ್ಕೋಬೇಕು. ಬ್ರೇಕ್ಫಾಸ್ಟ್ ಎಲ್ಲ ಏನು ರೆಡಿ ಮಾಡಲಿಲ್ಲ ನಾನು, ಆದರೆ ಔಟ್ಸೈಡೆ ತಿನ್ಕೊಂಡು ಬಂದುಬಿಡೋದು. ಇವಾಗ ಟೈಮ್ ಆಗಿದೆ, ಪಾಪ ಅವ್ರು ವೆಯ್ಟ್ ಮಾಡ್ತಾ ಇರ್ತಾರೆ. ನನ್ನ ಹಸ್ಬೆಂಡ್ ಯಾವಾಗಲೂ ನನ್ನ ಟೀಸ್ ಮಾಡ್ತಾ ಇರ್ತಾರೆ, ಮನೇಲಿ ಅಡುಗೆನೇ ಮಾಡಲ್ಲ ಅಂತ.
ಹಾ, ಇವಾಗ್ಲೂ ಹಂಗೆ ಮಾಡ್ತಾರೆ.
ಇವಾಗಲೂ ಹಾಗೆ ಮಾಡ್ತಾ ಇದ್ದಾರೆ ನನ್ನ ಹಸ್ಬೆಂಡ್. ಸರಿ ಬೇಗ ಹೋಗೋಣ, ಪಾಪ ಅವ್ರು ವೆಯ್ಟ್ ಮಾಡ್ತಾ ಇರ್ತಾರೆ, ಬನ್ನಿ. ಇಲ್ಲೇ ಪಕ್ಕದಲ್ಲೇ ಇರೋದಲ್ವ, ಸೊ ಹಾಗಾಗಿ ಟೂ ವೀಲರಲ್ಲೇ ಹೋಗ್ಬಿಡೋಣ ಅಂತ. ಆಲ್ರೆಡಿ ಟೈಮ್ ಆಗೋಗ್ಬಿಟ್ಟಿದೆ. ಪಾಪ ಅವರು ಒಂಬತ್ತುವರೆಗೆ ಬರೋಕ್ಕೆ ಹೇಳಿದ್ರು, ಆಲ್ರೆಡಿ ಇಲ್ಲಿ ಹತ್ತುವರೆ ಆಗೋಗಿದೆ ನೋಡಿ. ಇದೇ ದೇವಸ್ಥಾನ, ಜಸ್ಟ್ ಟೂ ತ್ರೀ ಮಿನಿಟ್ಸ್ ಅಷ್ಟೇ ನಮ್ಮ ಮನೆಯಿಂದ. ಸೊ ಅವರು ಆಲ್ರೆಡಿ ಬಂದು ಅರ್ಧ ಪೂಜೆ ಎಲ್ಲ ಮುಗಿಸ್ಬಿಟ್ಟಿದ್ರು. ನಾವೇ ಲೇಟಾಗಿ ಬಂದಿದ್ದು. ಅಂದರೆ ನಿದ್ದೆಗೆ ನೈಟ್ ಬರಬೇಕಾದ್ರೆ ಫೋನ್ ಚಾರ್ಜ್ ಕೂಡ ಖಾಲಿ ಆಗಿತ್ತು, ಸೊ ಅಲಾರಾಮ್ ಕೂಡ ಇಟ್ಕೊಂಡಿರ್ಲಿಲ್ಲ. ಸೊ ಮಲಗ್ಬಿಟ್ಟಿದ್ದೀವಿ, ಎಚ್ಚರನೇ ಆಗಿಲ್ಲ. ಎದ್ದಾಗ ಟೈಮ್ ನೋಡಿದಾಗ ನೈನ್ ತರ್ಟಿ ಆಗೋಗ್ಬಿಟ್ಟಿತ್ತು ಆಲ್ರೆಡಿ.
ಇಲ್ಲ, ಸ್ವಲ್ಪ ತಿನ್ಸ್ಬಿಡಿ ಸುಜಿ, ಅವ್ರು ಪೂಜೆ ಮಾಡ್ತಾರಂತ.
ಕೋಲ್ಡ್ ಆಗಿದೆಯಾ?
ಇಲ್ಲ, ಅವಳು ಅಳೋದಕ್ಕೆ ಫುಲ್ಲು ಅಳು ಬಂದ್ಬಿಟ್ಟಿದೆ.
ಪಾಪ ಹೊಟ್ಟೆ ಹಚ್ಕೊಂಡೈತದು. ಅಮ್ಮ ಚೆನ್ನಾಯ್ತಾ? ತಿನ್ಸು ಗೊಂಬೆ ಪಾಪ ಹೊಟ್ಟೆ ಹಚ್ಕೊಂಡ್ಬಿಟ್ಟೈತದು. ಯಾವ್ದೋ ಹೊಸ
ಮೂರ್ ಸತಿ.
ನಾವು ಬರೋಷ್ಟೊತ್ತಿಗೆ ಅರ್ಧ ಪೂಜೆ ಮುಗಿಸ್ಬಿಟ್ಟಿದ್ರಲ್ಲ, ಸೊ ಹಾಗೆ ನಾವು ಬಂದಿದ ತಕ್ಷಣನೇ ಮಗುಗೆ ಒಂಚೂರು ಅವ್ರ ಮನೆಯಿಂದನೇ ರವೆ ಗಂಜಿ ಮಾಡ್ಕೊಂಬಂದಿದ್ರು, ಅದನ್ನು ಒಂಚೂರು ತಿನ್ನಿಸಿದ್ವಿ. ಇನ್ನು ಮಗು ಅಂತೂ ಪಾಪ ಶೆಕೆಗೆ ಸಿಕ್ಕಾಪಟ್ಟೆ ಅಳ್ತಾ ಇತ್ತು. ಅದಕ್ಕೆ ಹುಟ್ದಾಗ್ಲಿಂದನೂ ಅದು ಇದೇ ಥರ ಪಾಪ ಅವ್ರ ಅಮ್ಮಗೆ ತುಂಬಾ ಟಾರ್ಚರ್ ಕೊಡ್ತಾ ಇದೆ. ಆ್ಯಕ್ಚುಲಿ ಇದು ಖುಷಿ ಏನಂದರೆ, ಪಾಪು ಹುಟ್ಟಿದ ತಕ್ಷಣ ಫಸ್ಟ್ ನಾನೇ ತ ಎತ್ಕೊಂಡಿದ್ದು ಹಾಸ್ಪಿಟಲಲ್ಲಿ. ಸೊ ಅದು ಇದು ನನ್ಗೆ ಲೈಫ್ ಟೈಮ್ ನೆನಪಿರುತ್ತೆ. ಹಾಗೆ ಇವರು ಇನ್ನೂ ಬಾಣಂತನದಲ್ಲಿದ್ದಾರೆ. ಪಾಪುಗೆ ಈಗಷ್ಟೇ ಸಿಕ್ಸ್ ಕಂಪ್ಲೀಟ್ ಆಗಿದೆ. ಸೊ ಅವ್ರ ಅಮ್ಮ ಮನೇಲಿದ್ದಾರೆ. ಇವಾಗ ಅನ್ನಪ್ರಾಶನ ಮಾಡ್ಸೋದಕ್ಕೋಸ್ಕರ ಅವರು ಇಲ್ಲಿಗೆ ಬಂದಿದ್ದಾರೆ.
ಏನು?
ಕೋಲ್ಡ್ ಆಗಿರೋ ಥರ
ಇಲ್ಲ, ನಿನ್ನೆಯಿಂದ ಬರೀ ಹತ್ತು ಹತ್ತೊಳಗೆ ಹಿಂಸೆ ಆಗ್ತಿದೆ.
ಜಾಗ ಸೆಟ್ ಆಗಿಲ್ಲ. ಓ ಮಂಗನೇ, ಓ ಸ್ವಾಮಿ, ಬಾ ಬಾ.
ಇಲ್ಲ ಇಲ್ಲ ಇಲ್ಲ.
ಒಂದು ಕಡೆ ಮಗುಗೆ ಶೆಕೆ ಬೇರೆ, ಇನ್ನೊಂದು ಕಡೆ ನಾವೆಲ್ಲ ಹೊಸ್ದಾಗಿ ಕಾಣಿಸ್ತಾ ಇದೀವಲ್ಲ. ಸೊ ಅವ್ರು ಆಲ್ರೆಡಿ ಆರು ತಿಂಗಳಾಯಿತು ಬಾಣಂತನಕ್ಕೆ ಹೋಗಿ. ಯಾವಾಗಲಾದ್ರೂ ಒಂದ್ಸಲ ಈ ಥರ ಮಗು ನೋಡಿದಾಗ, ಮಕ್ಕಳು ಹೊಸಬ್ರನ್ನ ನೋಡಿದಾಗ ಅಳೋದು ಕಾಮನ್. ಸೊ ಮಗು ಪಾಪ ಶೆಕೆಗೂ ಮತ್ತು ನಮ್ಮನ್ನೆಲ್ಲ ನೋಡಿದ್ದಕ್ಕೂ ಅದು ಸ್ವಲ್ಪ ಇರಿಟೇಟ್ ಮಾಡ್ಕೊಳ್ತಾ ಇದೆ. ಹಾಗೆ ನಾವು ಕೂಡ ಕೈ ಮುಕ್ಕೊಂಡು, ಅಂದರೆ ಇದು ನಮ್ಮ ಮನೆ ಹಿಂದೆನೇ ಇದ್ರೂ ಇದೇ ಫಸ್ಟ್ ಟೈಮ್ ನಾನು ದೇವಸ್ಥಾನಕ್ಕೆ ಬಂದಿರೋದು. ಯೂಶ್ವಲಿ ನೀವು ನೋಡಿರ್ತೀರ, ನಾನು ಎಲ್ಲ ಹೊರಗಡೆ ಏನೋ ಲಾಂಗ್ ಲಾಂಗ್ ಟ್ರಿಪ್ಸ್ ಎಲ್ಲ ಹಾಕ್ತಾ ಇರ್ತೀನಿ, ದೊಡ್ಡ ದೊಡ್ಡ ದೇವಸ್ಥಾನಕ್ಕೆಲ್ಲ ಹೋಗ್ತಾ ಇರ್ತೀನಿ.
ಅಲ್ಲೇ ಐತಿ.
ಬಟ್ ಇಲ್ಲಿ ನಮ್ಮ ಮನೆ ಹತ್ರ ಇರೋ ದೇವಸ್ಥಾನಕ್ಕೆ ಹೋಗೋದು ತುಂಬಾನೇ ಕಡಿಮೆ, ಹೋಗೋದೇ ಇಲ್ಲ ಅಂತ ಹೇಳ್ಬೋದು. ವರ್ಷಕ್ಕೊಂದ್ಸಲ ದೀಪಾವಳಿ ಟೈಮಲ್ಲಿ ನೋಮ್ಕೊಂಬರಕ್ಕೆ ಹೋಗ್ತೀನಿ ಅಷ್ಟೇನೆ, ಬೇರೆ ಯಾವುದಕ್ಕೂ ನಾನು ಅಷ್ಟಾಗಿ ಮನೆ ಹತ್ರ ಇರೋ ದೇವಸ್ಥಾನಗಳಿಗೆಲ್ಲ ಹೋಗಲ್ಲ.
ಹ್ಮ್, ಓಕೆನಾ?
ಸೊ ಇದು ಒಂದು ಸಣ್ಣ ಕ್ಲಿಪ್ ಆ್ಯಡ್ ಮಾಡಿದ್ದೀನಿ. ನಾನು ಬರೋಕ್ಕೆ ಮುಂಚೆನೇ ಅವರು ಪೂಜೆ ಮಾಡಿಸಿದ್ರಲ್ವ, ಸೊ ಆ ಕ್ಲಿಪ್ನ ಆ್ಯಡ್ ಮಾಡಿದ್ದೀನಿ ಇದ್ರ ಜೊತೆಗೇನೆ. ಸೊ ನಾವು ನೋಡಿರ್ಲಿಲ್ವಲ್ಲ, ಅವರು ಕಳಿಸಿದ್ರು ವಿಡಿಯೋ ಮಾಡಿ, ಸೊ ಹಾಕಿ ಅಂತ ಅಂದರು, ನಾನು ಅದಕ್ಕೋಸ್ಕರ ಹಾಕ್ತಾಯಿದ್ದೀನಿ. ಎಲ್ಲರೂ ಆ ಮಗುಗೆ ಒಳ್ಳೇದಾಗಲಿ ಅಂತ ಆಶೀರ್ವಾದ ಮಾಡಿ, ಅದರ ಭವಿಷ್ಯ ಮುಂದೆ ಚೆನ್ನಾಗಿರಲಿ ಅಂತ ಎಲ್ಲರೂ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತೀನಿ.
ಸರ್ವಕಾರ್ಯೇಷು ಸರ್ವದಾ ಮಹಾಗಣಪತಯೇ ನಮಃ. ಮನಸೋಧಿಷ್ಠ ಪ್ರಾರ್ಥನಾಂ.
ಸೊ ಇದೇ ಫಸ್ಟ್ ಟೈಮ್ ಈ ದೇವಸ್ಥಾನಕ್ಕೆ ಬಂದಿರೋದು. ಸೊ ಹಾಗೆ ಹಿಂದೆ ಎಲ್ಲ ಹೋಗಿ ನೋಡ್ಕೊಂಡು ಬರೋಣ ಅಂತ. ತುಂಬ ಚೆನ್ನಾಗಿದೆ, ಹಿಂದ್ಗಡೆ ಎಲ್ಲನೂ ಗಿಡಗಳೆಲ್ಲ ಹಾಕಿದ್ದಾರೆ, ಹೂ ಗಿಡಗಳೆಲ್ಲ ಹಾಕಿದ್ದಾರೆ. ನನಗೆ ಈ ಥರ ಗಿಡಗಳೆಲ್ಲ ನೋಡೋದಂದರೆ ತುಂಬಾ ಇಷ್ಟ. ನನಗೆ ಮನೆ ಸುತ್ತ ಈ ಥರ ಗಿಡಗಳು ಹಾಕೋದು ಅದೆಲ್ಲ ತುಂಬ ಇಷ್ಟ. ಬಟ್ ನಮ್ಗೆ ಮನೆಗಳ ಹತ್ರ ಸದ್ಯಕ್ಕೆ ಪಾರ್ಕಿಂಗ್ಗಳಿಗೆ ಜಾಗ ಇಲ್ಲ, ಗಿಡಗಳು ಹಾಕೋದಕ್ಕಂತೂ ನಿಜವಾಗ್ಲೂ ಜಾಗ ಇಲ್ಲ. ಪಾಟಲ್ಲಿ ಇಟ್ಟರೆ ಅದು ಗಿಡಗಳು ಅಷ್ಟು ಚೆನ್ನಾಗಿ ಬರಲ್ಲ. ಸೊ ನೆಲದಲ್ಲಿ ನಾವೇನು ಗಿಡ ಬೆಳಿತೀವಲ್ಲ ಅಷ್ಟು ಚೆನ್ನಾಗಿ ಪಾಟ್ಗಳಲ್ಲಿ ಬರಲ್ಲ. ಸೊ ಹಾಗಾಗಿ ನನ್ನ ಮನೆ ಹತ್ರ ನಾನು ಯಾವುದೇ ರೀತಿ ಗಿಡಗಳೆಲ್ಲ ಅಷ್ಟೆಲ್ಲ ಹಾಕಕ್ಕೆ ಹೋಗಲ್ಲ.
ಮೊಬೈಲ್ ಇದ್ದಷ್ಟು ಸೈಲೆಂಟ್ ಆಗಿದ್ಲಾ?
ಇಲ್ಲ, ಹಾಡು ಕೇಳ್ಕೊಂಡು ಸುಮ್ಮನೆ ತಟ್ಟೆ ಹಾಕ್ತಿದ್ದಾಳೆ, ಅದಕ್ಕೆ ಹೇಳಿದ್ದು.
ಇನ್ನು ಪೂಜೆ ಎಲ್ಲ ಮುಗೀತು. ಸೊ ಅಣ್ಣ ದಕ್ಷಿಣೆ ಕೊಡ್ತಾ ಇದ್ದಾರೆ ಅವ್ರಿಗೆ. ಇವಾಗ ಮನೆಗೆ ಹೋಗಬೇಕು. ಸೊ ಶಾರದಾ ಅವರು ನಮ್ಮ ಮನೆಗೆ ಬನ್ನಿ ಅಂತ, ನಾವು ನಮ್ಮ ಮನೆಗೆ ಬನ್ನಿ ಅಂತ. ಕೊನೆಗೆ ಶಾರದಾ ಅವರು ಇಲ್ಲ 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 ನೀವೇ ಬನ್ನಿ ನಮ್ಮ ಮನೆಗೆ ಅಂತ ಅಂದರೆ ಅವರು ಮನೆ ಶಿಫ್ಟ್ ಮಾಡಿದ್ರು. ಸೊ ಅದಾದಮೇಲೆ ಅವರು ಬಾಣಂತನಕ್ಕೆ ಹೋಗಿದ್ರಲ್ವ, ಸೊ ಅವ್ರು ಬಂದಮೇಲೆ ನಾನು ಅವ್ರ ಮನೆಗೆ ಹೋಗೇ ಇರಲಿಲ್ಲ. ಹಾಗಾಗಿ ಹಾಗಾಗಿ ಈ ಸಲ ನಾವು ಅವ್ರ ಮನೆಗೆ ಹೋಗೋಣ ಅಂತ ಅಂದ್ಕೊಂಡು ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, thank you for watching.